ಹಾಲ ನೆಲೆಯಿಲ್ಲದಿಂಡಕೊಂಡು ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡು. ಪಂಚಾಮೃತದ ಅಡಗಿಯ ಬಿಟ್ಟು ಗಡಗಿನೇ ಉಂಡು.
ಮಲಿಲ್ಲದ ಆಕಳ ಹಾಲ ನೆಲಿಲ ಹಿಂಡಕೊಂಡು, ಮಲಿಲ್ಲದ ಆಕಳ ಹಾಲ ನೆಲಿಲ ಹಿಂಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು, ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಉಂಡು.
ನೀರ ಇಲ್ದೆ ಬಾಯಾಗ ಹೋಗಿ, ನೀರ ಇಲ್ದ ಬಾಯಾಗ ಹೋಗಿ.
ಮಲಿ ಇಲ್ಲದ ಆಕಳು ಯಾವುದು?
ಮಲಿ ಇಲ್ಲದ ಆಕಳ ಹಾಲ ಬೇಕಲ್ರಿಪ್ಪ ಮತ್ತ.
ಹಾ ಶ್ರೇಷ್ಠವಾದಂತ ಅರಿವಿನ ಜನ್ಮ ಅಂತೇಳಿ ಮಹಾತ್ಮರ ಕರೆದಾರ. ಇದು ಮನುಷ್ಯ ಜನ್ಮಕ್ಕೆ ಅರಿವಿನ ಜನ್ಮ ಅಂದಾರ.
ಹೌದಾ?
1,84,000 ಜೀವರಾಶಿ ಒಳಗ 83,99,999 ಯವನಿ ತಿರುಗಿನ ಈ ಜನ್ಮಕ್ಕೆ ನಾವು ನೀವು ಬಂದಿದ್ದೆವು.
ಹೌದು ಹೌದು.
ಮಹಾತ್ಮರಂದಾರ ಇದಕ್ಕೆ ಅರಿವಿನ ಜನ್ಮ ಅಂತೇಳಿ.
ಹೌದು.
ಶ್ರೇಷ್ಠವಾದಂತ ಅರಿವಿನ ಜನ್ಮಕ್ಕೆ ನೀ ಹುಟ್ಟಿದ್ಯಪ್ಪ, ಇದು ಹಿಂದಿನ ಜನ್ಮದ ಕರ್ಮದ ಅಜ್ಞಾನ ಬೆನ್ ಹತ್ಯಾದ.
ಹೌದು ಹೌದು.
ಸೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ ಅನ್ನೋದು ಮಲಿ ಇಲ್ಲದ ಆಕಳದ.
ಹಾ ಹಾ.
ಆ ಆಕಳ ಬೆನ್ನ ಹತ್ತದೆ ಅಂದ್ರೆ ನಿನಗ ಹಾಲು ಸಿಗುತ್ತದ ಜ್ಞಾನದು.
ಹೌದು ಹೌದು.
ಆ ಹಾಲ ಉಂಡಿ ಅಂದ್ರೆ ಈ ಜನ್ಮಕ್ಕೆ ನೀ ಹುಟ್ಟುದಕ್ಕೆ ಸ್ವಾರ್ಥಕ್ಕಾಗುತ್ತದ.
ಹೌದು ಹೌದು.
ಆ ಹಾಲು ನೀವು ಉಂಡೆ ಅಂದ್ರ ಅದಕ್ಕಾಗಿನೇ ಹೇಳ್ತಾರ, ಗುರು ಸೇವಾ ಸಿಗೋದು ದುರ್ಲಭ, ಸಿಕ್ಕರ ಭವಲಾಭ.
ಸ್ವಾರ್ಥಕ್ಕೆ ಆಗ್ತದ. ಹೌದು ಹೌದು.
ಸೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ.
ಹೌದಾ?
ಈ ಮನುಷ್ಯ ಜನ್ಮಕ್ಕೆ ನಮಗ ನಿಮಗ ಸಿಗಬೇಕಂದ್ರ ಮೊದಲ ದುರ್ಲಭದ.
ಹೌದು.
ಏನೋ ಸುಕೃತದ ಪುಣ್ಯ ಇತ್ತಂದ್ರ ಆ ಮಲಿ ಇಲ್ಲದ ಆಕಳ ಹಾಲ ನಮಗೂ ದೊರಕುತ್ತದ, ನಿಮಗೂ ದೊರೀತದ.
ಹೌದು ಹೌದು.
ಆ ಹಾಲ ಉಣಬೇಕು.
ಹೌದಾ?
ನಾ ಯಾರು, ಎದಕ್ಕಾಗಿ ಬಂದಿದ, ಏನ ಮಾಡಲಿಗತ್ತಿದ, ಎಲ್ಲಿ ಹೋಗಿ ಮುಟ್ಟಬೇಕಾಗ್ಯದ, ಇದು ಮೂಲ ಹುಟ್ಟಿನ ಗುಟ್ಟದ.
ಹೌದು ಹೌದು.
ಇದು ತೋರ್ಸವ್ ಯಾರು?
ಯಾರು?
ಅದೇ ಮಲಿ ಇಲ್ಲದ ಆಕಳ.
ಹಾ ಹಾ.
ಸೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ.
ಹೌದು ಹೌದು.
ಹೇಳ್ರಿ.
ನೀರ ಇಲ್ದೆ ಬಾಯಾಗ ಹೋಗಿ, ನೀರ ಇಲ್ದೆ ಬಾಯಾಗ ಹೋಗಿ, ಝಳಕ ಮಾಡಿಕೊಂಡು
ಮಾರಿ ನೋಡ್ರಿ ಒಂದಿಬ್ರು.
ಅರ್ಬಿ ಅಂಚುಟ್ಟಿ ಇಲ್ಲದೆ ಮಡಿ ಒಂದು ಉಟ್ಟುಕೊಂಡು ಅಮಾಸೆ ದಿನ ರಾತ್ರಿ ಬಾರದಾಗ ಚಂದ್ರಮ ಕಂಡು ಮಲಿ ಇಲ್ಲದೆ ಆಕಳ ಹಾಲ ನೆಲಿಲು ಹಿಂಡ್ಕೊಂಡು ಪಂಚಾಮೃತದ ಅಡಿಗಿನ ಬಿಟ್ಟು ಗಡಗಿನೇ ಉಂಡೋ. ಪಂಚಾಮೃತದ ಅಡಿಗೆಯ ಬಿಟ್ಟು ಗಡಗಿನೇ ಉಂಡೋ.
ಮಲಿಲ್ಲದ ಆಕಳ ಹಾಲ ನೆಲಿಲ ಹಿಡಕೊಂಡು, ಮಲಿಲ್ಲದ ಆಕಳ ಹಾಲ ನೆಲಿಲ ಹಿಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು.
101 ಮಕ್ಕಳ ಹಡದು, 101 ಮಕ್ಕಳ ಹಡದು ಲಗ್ನ ಮಾಡಿಕೊಂಡು ಲಗ್ನದೊಳಗ ಇಗ್ನ ಬರಾನ ಉಳುಕಿ ಮಾಡಿಕೊಂಡು ಉಡುಕಿ ಹೆಂಡತಿ ಉಪ್ಪದ್ರಕ್ಕಾಗಿ ಉಪ್ಪಸ ಮಾಡಿಕೊಂಡು ಉಡುಕಿ ಹೆಂಡತಿ ಉಪ್ಪದ್ರಕ್ಕಾಗಿ ಉಪ್ಪಸ ಮಾಡಿಕೊಂಡು ಮಲಿ ಇಲ್ಲದೆ ಆಕಳ ಹಾಲ ನೆಲಿಲ ಹಿಂಡಕೊಂಡು ಪಂಚಾಮೃತದ ಅಡಿಗಿನ ಬಿಟ್ಟು ಗಡಗಿನೇ ಉಳ್ಳೋ. ಪಂಚಾಮೃತದ ಅಡಿಗೆಯ ಬಿಟ್ಟು ಗಡಗಿನೇ ಉಂಡೋ.
ಮಲಿಲ್ಲದ ಆಕಳ ಹಾಲ ನೆಲಿಲ ಹಿಡಕೊಂಡು, ಮಲಿಲ್ಲದ ಆಕಳ ಹಾಲ ನೆಲಿಲ ಹಿಡಕೊಂಡು, ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಉಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು.
ಮಡದಿ ಮಕ್ಕಳು ತೀರಿ ಹೋದ ಮೇಲ, ಮಡದಿ ಮಕ್ಕಳು ತೀರಿ ಹೋದ ಮೇಲ ಮನಿ ಒಂದು ಕಟ್ಟಗೊಂಡು ಮನಿಯ ಒಳಗ ಶನಿಯ ಸೇರ್ಬಾರ್ದಂತ ಮುಳ್ಳ ಬಡ್ಕೊಂಡು ಮುಳ್ಳಿನೊಳಗೆ ಕಳ್ಳ ಕುಂತನಂತ ಕತ್ಲಾಗ ಹಿಡ್ಕೊಂಡು, ಮುಳ್ಳಿನೊಳಗೆ ಕಳ್ಳ ಕುಂತನಂತ ಕತ್ಲಾಗ ಹಿಡ್ಕೊಂಡು, ಮಲಿ ಇಲ್ಲದೆ ಆಕಳ ಹಾಲ ನೆಲೆಯಿಲ್ಲದ ಹಿಂಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡು, ಪಂಚಾಮೃತದ ಅಡಗೆಯ ಬಿಟ್ಟು ಗಡಗಿನೇ ಉಂಡು.
ಮನೆಯಲ್ಲದ ಆಕಳ ಹಾಲ ನೆಲೆಯನ್ನು ಹಿಂಡಕೊಂಡು, ಮನೆಯಲ್ಲದ ಆಕಳ ಹಾಲ ನೆಲೆಯನ್ನು ಹಿಂಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು.
ಸುದ್ದಿ ಕೇಳಿ ಸುಡುಗಾಡಕ್ ಹೋಗಿ, ಸುದ್ದಿ ಕೇಳಿ ಸುಡುಗಾಡಕ್ ಹೋಗಿ, ದೇವಿಗೆ ಬಳ್ಕೊಂಡು, ದೇವಿನವ್ವ ಇವ ಯಾರವ್ವ ಅಂತ ಟೊಂಕಿಗೆ ಕಟ್ಟಗೊಂಡು, ಅಲ್ಲದವರಿಗೆ ಅವಘಡಾಗಿ ಹೋಯ್ತು ಇಲ್ಲದ ಮಾಡಿಕೊಂಡು.
ಪಂಚಮಹಾಭೂತದ ಶರೀರದೊಳಗ ದೆವ್ವ ಯಾವದದ?
ಹೌದಾ? ಯಾವ್ದಾದ್ರಿಪ್ಪ ದೆವ್ವ?
ಮನುಷ್ಯ ಎಂಬುದು ದೆವ್ವದ. ಪರಮಾತ್ಮ ಸಚ್ಚಿದಾನಂದ ರೂಪ, ಅವನಿಗೆ ಆನಂದವೂ ಇಲ್ಲ, ಅವನಿಗೆ ದುಃಖವೂ ಇಲ್ಲ.
ಹೌದು ಹೌದು.
ಅವ ಸದಾನ ಕಾಲ ಸ್ಥಿರದಲ್ಲೇ ಅದಾನ.
ಹೌದು ಹೌದು.
ಖರೆ ನೀ ಮನುಷ್ಯನ ಬೆನ್ನ ಹತ್ತಬೇಡ, ಮನಸ್ಸು ಹೇಳದಂಗ ಕುಣಿಬೇಡ.
ಹೌದು ಹೌದು.
ಅದು ಬಹಳ ಬೆರಿಕಿ ದೆವ್ವ ಅದ. ಆ ದೆವ್ವಿನ ಟಕ್ಕಿಗೆ ಬಿದ್ದೆ ಅಂದ್ರೆ ನಿನಗೆ ಯಾವಾಗ ಖಡ್ಡಾದಾಗ ಒಗಿತದ ಗೊತ್ತಾಗಂಗಿಲ್ಲ.
ಹೌದು ಹೌದು.
ಹೆಂಗ?
ಸುದ್ದಿ ಕೇಳಿ ಸುಡುಗಾಡಕ್ ಹೋಗಿ, ಸುದ್ದಿ ಕೇಳಿ ಸುಡುಗಾಡಕ್ ಹೋಗಿ, ದೇವಿಗೆ ಬಳ್ಕೊಂಡು, ದೇವಿನವ್ವ ಇವನ್ಯಾರವ್ವ ಟೊಂಕಿಗೆ ಕಟ್ಟಗೊಂಡು, ಅಲ್ಲದವರಿಗೆ ಅವಘಡಾಗಿ ಹೋಯ್ತು ಇಲ್ಲದ ಮಾಡಿಕೊಂಡು, ಮಲಿ ಇಲ್ಲದೆ ಆಕಳ ಹಾಲ ನೆಲಿಲ್ಲದ ಹಿಂಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡು, ಪಂಚಾಮೃತದ ಅಡಿಗೆಯ ಬಿಟ್ಟು ಗಡಗಿನೇ ಉಂಡೋ.
ಮಲಿಯಿಲ್ಲದ ಆಕಳ ಹಾಲ ನೆಲಿಲ್ಲ ಹಿಂಡಕೊಂಡು, ಮಲಿಯಿಲ್ಲದ ಆಕಳ ಹಾಲ ನೆಲಿಲ್ಲ ಹಿಂಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನ ಉಂಡು.
ಧ್ವರಿಯಾಳ ನನ್ನ ಮಂದಲಪುರ, ಧ್ವರಿಯಾಳ ನನ್ನ ಮಂದಲಪುರ, ಕೂಸಾಗಿ ನಡ್ಕೊಂಡು ತಂದಿ ಮಳಸಿದ್ದನ ಪಾದಿಗೆ ಗಟ್ಟಾಗಿ ದುಡ್ಕೊಂಡು, ಗುರು ಅಮಲನ ಮಾಡಿರೋ ಪದಗಳು ವೈರಿ ಹೊರಗೆ ಗುಂಡು. ಗಂಡ ಮದುವನ ಹಾಡಿರೋ ಪದಗಳು ವೈರಿ ಹೊರಗೆ ಗುಂಡು. ಮಲಿ ಇಲ್ಲದೆ ಆಕಳ ಹಾಲ ನೆಲಿಲ್ಲದ ಹಿಂಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡು. ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡು.
ಮನೆಯಿಲ್ಲದ ಆಕಳ ಹಾಲ ನೆಲೆಯಿಲ್ಲ ಹಿಂಡಕೊಂಡು, ಮನೆಯಿಲ್ಲದ ಆಕಳ ಹಾಲ ನೆಲೆಯಿಲ್ಲ ಹಿಂಡಕೊಂಡು, ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಓಡು, ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಓಡು.
ಧ್ವರಿಯಾಳ ನನ್ನ ಕುಂಬಾರಿ ಊರ, ಧ್ವರಿಯಾಳ ನನ್ನ ಕುಂಬಾರಿ ಊರ, ಕೂಸಾಗಿ ನಡ್ಕೊಂಡು ತಂದಿ ಘೇರಸಿದ್ದನ ಪಾದಿಗೆ ಗಟ್ಟಾಗಿ ದುಡ್ಕೊಂಡು, ಗುರುವ ಮಗನ ಹಾಡಿರೋ ಪದಗಳು ವೈರಿ ಹೊರಗೆ ಗುಂಡು. ದನ್ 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 ದನ್. ಗಂಡ ಮಗನ ಹಾಡಿರೋ ಪದಗಳು ವೈರಿ ಹೊರಗೆ ಗುಂಡು. ಮಲಿ ಇಲ್ಲದೆ ಆಕಳ ಹಾಲ ನೆಲಿಲ್ಲದ ಹಿಂಡಕೊಂಡು, ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡು. ಪಂಚಾಮೃತದ ಅಡಗಿನ ಬಿಟ್ಟು ಗಡಗಿನೇ ಉಂಡು.
ಮನೆಯಿಲ್ಲದ ಆಕಳ ಹಾಲ ನೆಲೆಯಿಲ್ಲ ಹಿಂಡಕೊಂಡು, ಮನೆಯಿಲ್ಲದ ಆಕಳ ಹಾಲ ಹಿಡ್ಕೊಂಡು ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಉಂಡು, ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಉಂಡು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಪ್ಪ?
ಆತ್ಮ ಸುದ್ದಿಲ್ಲದೆ ವೇದಾಂತ ಓದಿದ್ರು ಫಲವೇನಯ್ಯ?
ಹಾ ಹಾ.
ವಚನದ ರಾಶಿ ಹರಿಸಿದ್ರು ಫಲವೇನಯ್ಯ?
ಹೌದು ಹೌದು.
ಶಾಸ್ತ್ರ ಮತಿಸಿದ್ರು.